ಸರಿಸುಮಾರು 40 ವರ್ಷಗಳ ರಸ್ತೆ ವಿವಾದವೊಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರ ಪ್ರಯತ್ನದಿಂದಾಗಿ ಬಗೆಹರಿದಿದೆ. ಪುತ್ತೂರು ತಾಲೂಕಿನ ಸರ್ವೆ ಗ್ರಾಮದ ಕಾಡಬಾಗಿಲು ಅಲೇಕಿ ಬಾವ ರಸ್ತೆ ವಿವಾದಗಳಿಂದಲೇ ಸುದ್ದಿಯಾಗ್ತಾ ಇತ್ತು. ಈ ರಸ್ತೆ ನಮ್ಮ ಖಾಸಗಿ ರಸ್ತೆ ಎಂದು ಸ್ಥಳೀಯ ಕೆಲವು ಮನೆಯವರು ಹಿಂದಿನಿಂದಲೂ ವಾದ ಮಾಡುತ್ತಾ ರಸ್ತೆ ಅಭಿವೃದ್ಧಿಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದ ಕಾರಣ ಮಣ್ಣಿನ ಈ ರಸ್ತೆ ಅಭಿವೃದ್ಧಿಯಾಗದೆ ಹಾಗೆಯೇ ಉಳಿದುಕೊಂಡಿತ್ತು. ಮುಂಡೂರು ಗ್ರಾಮ ಪಂಚಾಯತ್ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಮತ್ತು ಸಾರ್ವಜನಿಕವಾಗಿ ಎಲ್ಲರಿಗೂ ಮುಕ್ತವಾದ ರಸ್ತೆ ಎಂದು ಸರ್ವಾನುಮತದಿಂದ ನಿರ್ಣಯವನ್ನು ಮಾಡಿತ್ತು. ಹಿಂದಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅನೇಕ ಬಾರಿ ಸ್ಥಳಕ್ಕೆ ತೆರಳಿ ಸ್ಥಳೀಯರ ಮನವೊಲಿಕೆ ಮಾಡಿದ್ದರೂ ಅವರು ರಸ್ತೆ ಅಭಿವೃದ್ಧಿಗೆ ಒಪ್ಪದೆ ವಿರೋಧ ವ್ಯಕ್ತಪಡಿಸುತ್ತಲೇ ಇದ್ದರು. ರಸ್ತೆ ವಿಚಾರ ಶಾಸಕ ಅಶೋಕ್ ಕುಮಾರ್ ರೈ ಅವರ ಅಂಗಳ ತಲುಪ್ತಾ ಇದ್ದಂತೆ ಶಾಸಕ ಅಶೋಕ್ ರೈ ಅವರು 10 ಲಕ್ಷ ರೂಪಾಯಿ ಅನುದಾನ ಒದಗಿಸಿದ್ರು. ಇತ್ತೀಚೆಗೆ ಸ್ಥಳೀಯರನ್ನು ಕರೆಸಿ ಮಾತುಕತೆ ನಡೆಸಿ ಅವರ ಮನವೊಲಿಕೆಗೆ ಸತತ ಪ್ರಯತ್ನವನ್ನು ಮಾಡಿದ್ರು. ಬೇರೆಯವರ ಮೂಲಕವೂ ಶಾಸಕರು ಮನವೊಲಿಸುವ ಕಾರ್ಯ ನಡೆಸಿದ್ರು. ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ತೊಂದರೆ ಕೊಡಬೇಡಿ, ನಿಮಗೆ ಸರ್ಕಾರದ ಸವಲತ್ತುಗಳನ್ನು ನಾನೇ ತೆಗೆಸಿಕೊಡ್ತೇನೆ ಎಂದು ಶಾಸಕರು ಭರವಸೆಯನ್ನು ನೀಡಿದರು. ಆದರೆ ಅದಕ್ಕೂ ಸ್ಥಳೀಯರು ಒಪ್ಪಿರಲಿಲ್ಲ. ಬಳಿಕ ಅನಿವಾರ್ಯವಾಗಿ ಶಾಸಕರು ಕಾನೂನು ಪ್ರಕಾರ ರಸ್ತೆ ಕಾಮಗಾರಿ ನಡೆಸುವಂತೆ ಸಂಬಂಧಪಟ್ಟವರಿಗೆ ಸೂಚನೆ ನೀಡಿದರು. ಅದರಂತೆ ಏಪ್ರಿಲ್ 29ರಂದು ರಸ್ತೆ ಕಾಮಗಾರಿ ಪ್ರಾರಂಭಗೊಂಡಿದ್ದು, ಸ್ಥಳೀಯರ ವಿರೋಧದ ನಡುವೆಯೂ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದೆ.
ಕಳೆದ 30-40 ವರ್ಷಗಳಿಂದ ಪುತ್ತೂರು ತಾಲೂಕಿನಲ್ಲಿ ವಿವಾದಗಳಿಂದಲೇ ಭಾಳ ಸುದ್ದಿ ಮಾಡಿದಂಥ, ಸದ್ದು ಮಾಡಿದಂಥ ಸರ್ವೆ ಕಾಡಬಾಗಿಲು ಬಾವ ಪಂಚಾಯತ್ ರಸ್ತೆಯ ಒಂದು ಸಮಸ್ಯೆ, ಇದಕ್ಕೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಅಶೋಕ್ ಕುಮಾರ್ ರೈ ಅವರು 10 ಲಕ್ಷ ರೂಪಾಯಿ ಅನುದಾನ ಇಡುವ ಮುಖಾಂತರ ಮತ್ತು ಕಾಮಗಾರಿಗೆ ಆಕ್ಷೇಪಗಳು ಮತ್ತು ಸ್ಥಳೀಯರಿಂದ ವಿರೋಧ ಕಂಡುಬಂದಂಥ ಸಂದರ್ಭದಲ್ಲಿ ನಮ್ಮ ಕಂದಾಯ ಇಲಾಖೆಯ ಅಧಿಕಾರಿಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು, ಜೊತೆಗೆ ಸಂಪ್ಯ ಗ್ರಾಮಾಂತರ ಠಾಣಾ SI ಮತ್ತು ಪೊಲೀಸರ ಒಂದು ಸಹಕಾರದೊಂದಿಗೆ ಇವತ್ತು ಕಾಮಗಾರಿ ಅತ್ಯಂತ ಸುಲಲಿತವಾಗಿ ನಡೆದಿದೆ ಮತ್ತು ಕಾಮಗಾರಿ ಪೂರ್ತಿಗೊಂಡಿದೆ. ಇವತ್ತು ಮತ್ತೊಮ್ಮೆ ಭಾಳ ವಿವಾದಗಳಿಂದ ಸುದೀರ್ಘ ಅವಧಿಗೆ ಒಂದು ಪೆಂಡಿಂಗ್ ಇದ್ದಂಥ ಇಶ್ಯೂಗಳ ಪಟ್ಟಿಗೆ ಏನು ಅಶೋಕ್ ಕುಮಾರ್ ಅವರು ಅನೇಕ ಸಮಸ್ಯೆಗಳಿಗೆ ತಾಲೂಕಿನಾದ್ಯಂತ ಏನು ಪರಿಹಾರವನ್ನು ಕಂಡುಕೊಳ್ತಾ ಇದ್ದಾರೆ. ಇವತ್ತು ಆ ಪಟ್ಟಿಗೆ ಕಾಡಬಾಗಿಲು ಬಾವ ರಸ್ತೆ ಕೂಡ ಸೇರ್ಪಡೆಯಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಫಲಾನುಭವಿಗಳು ಭಾಳ ವರ್ಷದಿಂದ ಇಲ್ಲಿ ನರಕಯಾತನೆ ಅನುಭವಿಸ್ತಾ ಇದ್ದರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಪಂಚಾಯತ್ ಸದಸ್ಯ ಆಗುವುದಕ್ಕಿಂತ ಮೊದಲೇ ಭಾಳ ಇಲ್ಲಿ ದುರಸ್ತಿ ಕೂಡ ಮಾಡಲಿಕ್ಕೆ ಅವಕಾಶ ಇಲ್ಲದಂಥ ಸಂದರ್ಭ ಇತ್ತು. ಹೋಗುವಂಥ ಸಂದರ್ಭದಲ್ಲಿ ಬೀಳುವಂಥದ್ದು ಮತ್ತು ರಿಪೇರಿ ಮಾಡಲಿಕ್ಕೆ ಆಗದಂಥ ಸಂದರ್ಭ. ಪಂಚಾಯತ್ ಕೂಡ ಅನುದಾನ 3 ಲಕ್ಷ ರೂಪಾಯಿ ಅನುದಾನ 2 ವರ್ಷದ ಹಿಂದೆ ದುರಸ್ತಿಗೆ ಅಂತ ಇಲ್ಲಿ ಮೀಸಲಿಟ್ಟಿತ್ತು. ಆದರೆ ಪಂಚಾಯತ್ನಿಂದಲೂ ಕೂಡ ಅದನ್ನು ರಿಪೇರಿ ಮಾಡಲಿಕ್ಕೆ, ದುರಸ್ತಿ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿ ಉದ್ಭವ ಆಗಿತ್ತು. ಸುಮಾರು 3-4 ಸಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯತ್ ಮಟ್ಟದ ಅಧಿಕಾರಿಗಳು ಇಲ್ಲಿ ಬಂದು ಕಾಮಗಾರಿ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲೇ ಆಕ್ಷೇಪ ವ್ಯಕ್ತ ಆಗ್ತಾ ಇದ್ದಂಥದ್ದು, ವಿರೋಧ ವ್ಯಕ್ತ ಆಗ್ತಾ ಇದ್ದಂಥದ್ದು ಮತ್ತು ಕಾರಣಾಂತರಗಳಿಂದ ಕಾಮಗಾರಿ ರದ್ದಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಆದರೆ ಇವತ್ತು ಅಶೋಕ್ ಕುಮಾರ್ ಅವರೊಂದು ದೃಢ ನಿರ್ಧಾರ, ನಮ್ಮ ತಹಶೀಲ್ದಾರ್ ಅವರ ಒಂದು ದೃಢ ನಿರ್ಧಾರ ಮತ್ತು ಪೊಲೀಸ್ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಒಂದು ಸಹಕಾರದಿಂದ ಇವತ್ತು ಅಶೋಕ್ ಕುಮಾರ್ ಅವರು ಮತ್ತೊಂದು ಬಾರಿ ನಾನು ಯಾರು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಅದು ಯಾವುದೇ ಸಮುದಾಯದವರಿರಲಿ, ಅವರ ಪರ ನಿಲ್ತೇನೆ ಅನ್ನುವಂಥದ್ದು ಅವರ ಒಂದು ಏನು ಗುಣ ಇದೆ, ಅದನ್ನು ಅವರು ಮತ್ತೆ ದೃಢಪಡಿಸಿದ್ದಾರೆ. ಏನು ಇಲ್ಲಿ ಮೊನ್ನೆ ಘಟನಾವಳಿಗಳು ನಡೆದಿದೆ, ಅದು ಏಕಾಏಕಿ ನಡೆದಂಥ ಘಟನಾವಳಿಗಳಲ್ಲ. ನಾವು ಭಾಳಷ್ಟು ಶಾಸಕರು, ಮಾನ್ಯ ಶಾಸಕರು ಅವರನ್ನು ಯಾರು ರಸ್ತೆಗೆ ಅಡ್ಡಿ ಉಂಟು ಮಾಡ್ತಾಯಿದ್ರು ಅವರನ್ನು ಕರೆಸಿ 3-4 ಬಾರಿ ಕರೆಸಿ ಆ ಮಾತುಕತೆ ಮೂಲಕ ಸೌಹಾರ್ದಯುತವಾಗಿ ಸಮಸ್ಯೆಯನ್ನು ಬಗೆಹರಿಸಬೇಕನ್ನುವಂಥ ವಿಚಾರದಲ್ಲಿ ನಮ್ಮ ಫಲಾನುಭವಿಗಳ ಉದ್ದೇಶ ಕೂಡ ಅದೇ ಆಗಿತ್ತು. ಅಂದರೆ ವಿವಾದಗಳನ್ನು ಎಳೆದಾಕ್ಕೊಂಡು ಸಮಸ್ಯೆಗಳನ್ನು ಬಗೆಹರಿಸುವುದು ಬೇಡ, ನಾವು ಎಲ್ಲರೂ ಅಕ್ಕಪಕ್ಕ ವಾಸಿಸುವವರೇ ಆಗಿದ್ದೇವೆ, ಸೌಹಾರ್ದಯುತವಾಗಿ ಬಗೆಹರಿಸಬೇಕು ಅನ್ನುವಂಥದ್ದನ್ನು ಅವರು ಶಾಸಕರಲ್ಲಿ ಕೂಡ ಮನವಿ ಮಾಡಿಕೊಂಡಿದ್ದರು. ಶಾಸಕರದ್ದು ಕೂಡ ಉದ್ದೇಶ ಅದೇ ಆಗಿತ್ತು. ಶಾಸಕರು ಕೂಡ ಅವರನ್ನು 3-4 ಬಾರಿ ಕರೆಸಿ ಸೌಹಾರ್ದಯುತವಾಗಿ ನೀವು ಜಾಗ ಬಿಟ್ಟುಕೊಡಿ, ಇದು ನಿಮಗೆ ಸರ್ಕಾರದಿಂದಲೇ ಮಂಜೂರಾತಿ ಆಗಿರುವಂಥ ಭೂಮಿ, ಆ ಸರ್ಕಾರದಿಂದಲೇ ಮಂಜೂರಾಗಿರುವಂಥ ಭೂಮಿಯ ನಡುವೆ ರಸ್ತೆಯನ್ನು ಕೂಡ ಆಗಲೇ ಯಾರು ಭೂ ಮಂಜೂರಾತಿ ಮಾಡಿದ್ದಾರೆ ಆ ಪ್ರಾಧಿಕಾರ ತಹಶೀಲ್ದಾರ್ ಅವರು ರಸ್ತೆಯನ್ನು ಕೂಡ ನಡುವಲ್ಲಿ ಗುರುತಿಸಿದರು. ಈಗ ಜಿಲ್ಲಾಧಿಕಾರಿಗಳ ಆದೇಶ ಕೂಡ ಆಗಿದೆ, ಈ ರಸ್ತೆ ಕಾಮಗಾರಿ ನಡಿಬೇಕು ಅನ್ನುವಂಥದ್ದು. ನಮ್ಮ ಮುಂಡೂರು ಪಂಚಾಯತ್ನಲ್ಲಿ ಅಧ್ಯಕ್ಷರ ಸಹಿತ ಎಲ್ಲ 20 ಸದಸ್ಯರ ಸರ್ವಾನುಮತದ ನಿರ್ಣಯ ಇದೆ, ಇದು ಕಾಮಗಾರಿ ನಡಿಬೇಕು ಅನ್ನುವಂಥದ್ದು. ಮತ್ತು ಇವರೆಲ್ಲರ ಕೂಡ ಒಂದು ಒತ್ತಾಯ ಕೂಡ ಇದೆ. ನಮಗೆ ಹೋಗಲಿಕ್ಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹುಶಃ ಒಬ್ಬರ ಪತ್ನಿಯಂತೂ ಅವರನ್ನು ಎತ್ತಿಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಎಲ್ಲ ವಿಚಾರಗಳನ್ನು ಅವರಿಗೆ ಮನವರಿಕೆ ಮಾಡಿದ ಮೇಲೆ ಕೂಡ ಸ್ವಲ್ಪ ಏನು ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ನಾವು ಈಗ ಅದನ್ನು ವಿಮರ್ಶೆ ಮಾಡಲಿಕ್ಕೆ ಹೋಗೋದು ಬೇಡ, ಅಡ್ಡಿ ಮಾಡಿದ್ದಾರೆ, ರಸ್ತೆಗೆ ಅಡ್ಡಿ ಮಾಡಿದ್ದಾರೆ. ತದನಂತರ ಶಾಸಕರು ಏನು ಮಾಡಿದರು, ಕೆಲವು ಪರಿಶಿಷ್ಟ ಜಾತಿ ಸಂಘಟನೆಯ ಮುಖಂಡರುಗಳನ್ನು ಕೂಡ, ಬೇರೆ ಬೇರೆ ಸಂಘಟನೆಗಳ ಮುಖಂಡರನ್ನು ಕೂಡ ಅವರ ಮೂಲಕ ಕೂಡ ಅವರನ್ನು ಒಪ್ಪಿಸುವಂಥ ಒಂದು ಸಹಕಾರ ಕೇಳುವಂಥ ಕೆಲಸ ಮಾಡಿದರು. ಅದು ಕೂಡ ಕಾರಣಾಂತರಗಳಿಂದ ಆಗಲಿಲ್ಲ. ಮತ್ತು ಎಲ್ಲಿ ತನಕ ಅಂತ ಹೇಳಿದರೆ, ಅವರಿಗೆ ಒಂದು 2 ಗಂಗಾ ಕಲ್ಯಾಣ ಯೋಜನೆಗಳನ್ನು ಕೂಡ ಪಾಸ್ ಮಾಡುವ ಬೇರೆ ಬೇರೆ ಸರ್ಕಾರ ಸೌಲಭ್ಯಗಳನ್ನು ಕೂಡ ಒದಗಿಸಿ ಕೊಡ್ತೇನೆ, ನೀವು ಆ ರಸ್ತೆಗೆ ಒಂದು ಅವಕಾಶ ಮಾಡಿಕೊಡಿ, ಕಾನೂನು ಪ್ರಕಾರ ನಮಗೇನು ಉಪಕಾರ ಮಾಡೋದು ಬೇಡ, ಕಾನೂನು ಪ್ರಕಾರ ಮಾಡಿಕೊಡಿ, ನೀವು ಸಹಕಾರ ಮಾಡಿದರೆ ಒಳ್ಳೆಯದು ಅನ್ನುವಂಥ ಒಂದು ಮಾತನ್ನು ಕೂಡ ಶಾಸಕರು ಕೇಳಿಕೊಂಡಿದ್ದರು. ಆದರೆ ಯಾವುದು ಕೂಡ ನಡೆಯದ ಕಾರಣ ಮೊನ್ನೆಯ ಘಟನಾವಳಿಗಳು ಅದು ಅವಶ್ಯಕತೆ ಇರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಅವಶ್ಯಕ ಆದಂಥ ಸಂದರ್ಭದಲ್ಲಿ ಇವತ್ತು ಕೆಲವರ ಮೇಲೆ ಕರ್ತವ್ಯಕ್ಕೆ ಅಡ್ಡಿ ಪ್ರಕರಣವನ್ನು ದಾಖಲಿಸುವಂಥ ಸಂದರ್ಭ ಒದಗಿ ಬಂತು. ನಮಗೂ ಕೂಡ ವಿಷಾದ ಇದೆ, ಅಂಥ ಪರಿಸ್ಥಿತಿ ಊರಿನಲ್ಲಿ ಆಗಬಾರ್ದು. ಆದರೆ ಅವರು ಕೂಡ ಒಂದು ಯೋಚನೆಯನ್ನು ಮಾಡಬೇಕು, ನಾವು ರಸ್ತೆಗೆ ನೀರಿಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಮಾಡಬಾರ್ದು ಅನ್ನುವಂಥದ್ದು. ಕಳೆದ ಸಲ ಒಮ್ಮೆ ಈ ರಸ್ತೆ 2022ರಲ್ಲಿ ಆಗ ಅಶೋಕ್ ಕುಮಾರ್ ಅವರು ಶಾಸಕರು ಇರಲಿಲ್ಲ ಬಹುಶಃ. ಆ ಸಂದರ್ಭದಲ್ಲಿ ಕೂಡ ಈ ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಅವರು ಕರ್ತವ್ಯಕ್ಕೆ ಅಡ್ಡಿ ಮಾಡಿದಾಗ ಆಗ ಕೂಡ ಅವರ ಮೇಲೆ ಕರ್ತವ್ಯಕ್ಕೆ ಅಡ್ಡಿ ಪ್ರಕರಣ ದಾಖಲಾಗಿತ್ತು. ನಾವು ತಹಶೀಲ್ದಾರ್ ಅವ್ರ ಹತ್ರ ಕೂಡ ನಿನ್ನೆ ರಿಕ್ವೆಸ್ಟ್ ಮಾಡಿದ್ವಿ, ನಾವು ಏಕಾಏಕಿ ಏನು ಮಾಡೋದು ಬೇಡ ಅಂತ. ಆದರೆ ಆ ಸಂದರ್ಭ ಆ ರೀತಿ ಅವರ ಮೇಲೆ ಪ್ರಕರಣ ದಾಖಲಿಸಿ ಕಾಮಗಾರಿ ಮಾಡುವಂಥ ಒಂದು ಸಂದರ್ಭ ಒದಗಿ ಬಂತು. ನಾನು ಇವತ್ತು ಫಲಾನುಭವಿಗಳ ಹತ್ರ ಕೂಡ ಮನವಿ ಮಾಡೋದು, ಇನ್ನೂ ಅವ್ರ ಹತ್ರ ಕೂಡ ಮನವಿ ಮಾಡೋದು. ನಾವು ಇನ್ನೂ ಯಾವುದೇ ಜಿದ್ದಿನಿಂದ ಈ ವಿಷಯಗಳು ಮುಂದುವರಿಬೋದು. ರಸ್ತೆ ಆಗಿದೆ, ಇನ್ನು ಕೆಲವು ವಿಚಾರಗಳು ರಸ್ತೆಗೆ ಸಂಬಂಧಪಟ್ಟ ಹಾಗೆ ನೀರು ಹೋಗುವ ವ್ಯವಸ್ಥೆ ಅದೆಲ್ಲ ಆಗಲಿಕ್ಕಿರ್ಬೋದು. ಫಲಾನುಭವಿಗಳ ಹತ್ರ ಮತ್ತು ಯಾರು ಅಡ್ಡಿಪಡಿಸಿದ್ದಾರೆ ಅವ್ರ ಹತ್ರ ಇಬ್ಬರ ಹತ್ರ ಕೂಡ ವಿನಂತಿ ಮಾಡೋದು, ನಾವು ಹೊಂದಾಣಿಕೆಯಿಂದ ಮುಂದೆ ಜೀವನ ಮಾಡ್ಕೊಂಡು ಹೋಗಬೇಕು. ಯಾವುದೇ ನಮ್ಮ ಹತ್ರ ಜಿದ್ದಿದ್ದು ವೈಯಕ್ತಿಕ ಪ್ರತಿಷ್ಠೆ ಯಾವುದು ಬೇಡ. ಇಬ್ಬರು ಕೂಡ ಹೊಂದಾಣಿಕೆಯಿಂದ ಮಾಡುವಂಥ ಜೀವನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಮತ್ತು ಶಾಸಕರ ಸೂಚನೆ ಕೂಡ ಅದೇ ಇದೆ, ಯಾರು ಕೂಡ ಈ ವಿಷಯವನ್ನು ಬೆಳೆಸಬಾರ್ದು. ಒಂದು ಕಾಮಗಾರಿ ಆದ ಮೇಲೆ ನಮಗೆ ಬೇರೆ ಎಂಥ ವೈಯಕ್ತಿಕ ಇಲ್ಲ, ನಮಗೆ ಅಷ್ಟು ಮಾತ್ರ ಆಗಬೇಕಾಗಿದ್ದದ್ದು. ಆದ ಕಾರಣ ಅದನ್ನು ಅಲ್ಲೇ ಬಿಡಬೇಕು ಅನ್ನುವಂಥದ್ದು ಕೂಡ ಅವರ ಸೂಚನೆ ಇದೆ. ಮತ್ತು ಒಟ್ಟಿನಲ್ಲಿ ಪುತ್ತೂರಿನಲ್ಲಿ ಭಾಳ ದೀರ್ಘಕಾಲದಿಂದ ಜೀವಂತ ಇದ್ದ ಅನೇಕ ವಿವಾದಗಳು, ಸಮಸ್ಯೆಗಳು ನಮ್ಮ ಸನ್ಮಾನ್ಯ ಮಾನ್ಯ ಶಾಸಕರಾದಂಥ ಅಶೋಕ್ ರೈ ಅವರ ಹಠ, ಛಲ, ಸಮಯ ಪ್ರಜ್ಞೆ ಮತ್ತು ದಣಿವರಿಯದ ಒಂದು ಕೆಲಸ. ಯಾವುದಾದ್ರೂ ಒಂದು ಸಮಸ್ಯೆ ಇದ್ದರೆ, ಯಾರಾದರೂ ಒಂದು ಸಮಸ್ಯೆ ಹೇಳ್ಕೊಂಡು ಬಂದರೆ, ಅದು ಬಡವರಿರ್ಬೋದು, ಶ್ರೀಮಂತರಿಗೂ ಕೂಡ ಸಮಸ್ಯೆಗಳು ಬರ್ತವೆ, ಬಡವರಿಗೂ ಕೂಡ ಸಮಸ್ಯೆಗಳು ಬರ್ತವೆ. ಯಾವುದೇ ಸಮುದಾಯದವರಿರಲಿ, ಯಾವುದೇ ಬಡವರಿರಲಿ, ಬಲ್ಲಿದ ಇರಲಿ, ಯಾರೇ ಇರಲಿ, ಅವ್ರ ಸಮಸ್ಯೆ ಹೇಳಿಕೊಂಡು ಬಂದಾಗ ಅದಕ್ಕೆ ಒಂದು ಸ್ಪಂದಿಸುವಂಥ ಗುಣ ಇದೆ. ಇಂಥ ಅನೇಕ ಯಾವುದು ಬಗೆಹರಿಯಾದ ವಿವಾದಗಳು ಏನಿದ್ದಾವೆ, ಪುತ್ತೂರು ತಾಲೂಕಿನಾದ್ಯಂತ ಅನೇಕ ರಸ್ತೆಗಳ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ನಮಗೆಲ್ಲರಿಗೂ ಕೂಡ ಭಾಳ ಸಂತೋಷ ಆಗಿದೆ. ಅವರು ಬಹುಶಃ ಬೆಳಗ್ಗಿಂದ ಸಂಜೆ ತನಕ ಒಂದು 12-15 ಸಲ ಅಧಿಕಾರಿಗಳಿಗೆ ನಮಗೆ ಕರೆ ಮಾಡಿ ಏನಾಗಿದೆ ವಿಚಾರ ಮುಂದುವರಿಬೇಕು ಮತ್ತು ಆದಷ್ಟು ಕನಿಷ್ಠ ಅವರಿಗೆ ಯಾರು ಅಡ್ಡಿಪಡಿಸ್ತಿದ್ದಾರೆ ಅವರಿಗೆ ಆದಷ್ಟು ಕನಿಷ್ಠ ಹಾರ್ಮ್ ಆಗಬೇಕು, ಏನು ಅವರಿಗೆ ತೊಂದರೆಗಳನ್ನು ಜಾಸ್ತಿ ಮಾಡಲಿಕ್ಕೆ ಹೋಗಬಾರ್ದು, ಆದಷ್ಟು ಮನವೊಲಿಕೆ ಪ್ರಯತ್ನ ಮಾಡಿ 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 ಅನ್ನುವಂಥದ್ದನ್ನು ಹೇಳ್ತಾಯಿದ್ರು. ಬೆಳಗಿಂದ ಸಂಜೆ ತನಕ ಕೂಡ ಕಾಮಗಾರಿ ಮುಗಿಯುವ ತನಕ ಕೂಡ ಕರೆ ಮಾಡಿಕೊಂಡು ಆಯ್ತ ಕೆಲಸ ಅನ್ನುವಂಥದ್ದನ್ನು ಇಂಥ ಒಬ್ಬ ಶಾಸಕ ನಮ್ಮ ಪುತ್ತೂರು ತಾಲೂಕು ವಿಧಾನಸಭಾ ಕ್ಷೇತ್ರಕ್ಕೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲ ಪುಣ್ಯ ಅಂತ ಭಾವಿಸಿದ್ದೇನೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಪಂಚಾಯತ್ ಸದಸ್ಯನ ನೆಲೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಏನು ಮುಲ್ಪ ಕಾಡಬಾಗಿಲು ಬಾವರಸ್ತದ ಇಲ್ಲದ ಫಲಾನುಭವಿ ಅಂಚನೆ ಪುದರಿನ ಎ ವಿ ಪುಷ್ಪರಾಜ್ ಚೌಟ ಅಂದು ಅಂಚನೆ ನಮ್ಮ MLA ಬತ್ತನ ಕೇಳಿ ನಮ್ಮ ಏತೋ ವರ್ಷದ ದೀರ್ಘಕಾಲದ ಮಾರ್ಗದ ಬೇಡಿಕೆ ಇನ್ನು ಈಡೇರ್ತಂಡು. ಅಂಚನೆ ಈಡೇರ್ನಕ್ಕೆ ಆರಿಗೆ ಇನ್ನು ಧನ್ಯವಾದಲ್ಲ. ಅಂಚನೆ ಪೊಲೀಸ್ ಅಧಿಕಾರಿಗಳ ಇನ್ನು ಧನ್ಯವಾದ. ಅಂಚನೆ ಗ್ರಾಮಾಧಿಕಾರಿಗಳ ಇನ್ನು ಧನ್ಯವಾದ. ಅಂಚನೆ ನಾನದುಂಬುಗಳ ನಮ್ಮ MLAನ ಆ ಮಾಳಿಗೇಶ್ವರ ಅಲ್ಲ ಮಾಗಣಪತಿಲ ಅಂದ ಅಂಚನೆ ಆರಿಗೆ ಆಯ್ನಾತ್ ಈ ಈ ಈ ಕ್ಷೇತ್ರೋಡು ಆರು ಆರು ಇತ್ತನಾದ ಸಮಯ ನೆಟ್ಟು ಎಡ್ಡೆ ಕೆಲಸ ಮಾತ್ರ ಬರಡು. ಅಂಚನೆ ಎಂಕಲ್ನ ಪಂಚಾಯತ್ ಸದಸ್ಯ ಅಂಚ SD ಕಮಲೇಶ್ವರಿಗಳ ಇನ್ನು ಧನ್ಯವಾದ ಕೊರ್ಪೇನೆ. ಅಂಚನೆ ನಮ್ಮ ಪಂಚಾಯತ್ ಅಧ್ಯಕ್ಷರುಗಳ ಆರು ಭಾರಿ ಸಹಕಾರ ಕೊಡ್ತೀರಿ. ಸಹಕಾರ ಕೊಡ್ತ ಆರೆಗಳ ಧನ್ಯವಾದ. ನಾನು ದುಂಬುಗಳ ನಾನು ಈ ಮಾರುಕಟ್ಟೆ ಏನಲ್ಲ ಚಿಕ್ಕ ಗೊಂದಲ ಇಜ್ಜಂತೆ ಈ ಹಿಂದಿನ ನಿವಾರಣೆ ಮತ್ತು ಕೊರ್ನಂಚಿನ ಅಶೋಕ್ ರೈಗೆ ಎಣ್ಣ ಹೃತ್ಪೂರ್ವಕ ವಂದನೆಗಳು. ಹಾಂ, ಏತ ಸಾಧಾರಣ ಆ ಬಗ್ಗೆ ಸಾಧಾರಣ ಒಂಜಿ 40-50 ವರ್ಷ ಎನ್ನ ಪ್ರಾಯತ ಪೊರ್ತುಡೆ ಎಂಕೆ ಸಾಧಾರಣ ಒಂಜಿ 60-65 ವರ್ಷ ಉಂಡು. ಆ ಅಪ್ಪಗನೇ ಈ ರೋಡ್ ಇತ್ತು, ಮಿಡ್ಲ್ ಇತ್ತು. ಐನ ಸೈಡ್ ಮಾರ್ಗದ ಒಂಜಿ ಜಾಗದ ಬರಿಟ್ ಬಾರ್ತೋರಿಯ ಐರ್ ತೂಕ ಕೆಲವು ತೊಂದರೆ ಅಂಡು ಇತ್ತ ಇಣಿ ಅಶೋಕ್ ರೈ ಬತ್ತಿನ ತೂಕ ಎಂಕ್ಲೆಗೊಂದು ಈ ಬೇಡಿಕೆ ಒಂಜಿ ಭಾರಿ ಖುಷಿಯಾದ ಎಂಕ್ಲೆಗ್ ನೆರವೇರ್ಸೋದು ಕೊಡ್ತೀರಿ. ಅಂಚನೆ ಎಂಕಲ್ನ ಮುಲ್ಪ ಇತ್ತನಾಗಲೆಲ್ಲ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುನೀಲ್ ಆರ್ಯನ್ ಅಂತ. ನನಗೆ ಗೊತ್ತಿದ್ದಾಗೆ ಇದೊಂದು 30-40 ವರ್ಷಗಳ ಹಿಂದಿನ ಸಮಸ್ಯೆ. ಎಷ್ಟೋ ಜನ ನರಕ ಯಾತನೆ ಅನುಭವಿಸ್ತಿರುವುದನ್ನು ನಾವು ಕೂಡ ಕಣ್ಣಾರೆ ನೋಡಿದ್ದೇವೆ. ಹಿರಿಯ ವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಶಾಲೆಗೆ ಹೋಗಿರುವ ಸಂದರ್ಭದಲ್ಲಿ ಜಾರಿ ಬೀಳುವಂಥದ್ದಾಗಿರ್ಬೋದು, ಇಂಥದ್ದು ಹಲವಾರು ಘಟನೆಗಳನ್ನು ನಾವು ನೋಡಿದ್ದೇವೆ. ಅದು ಅಲ್ಲದೆ ನಾವು ರೆಗ್ಯುಲರ್ ಯೂಸ್ ಮಾಡುವಂಥ ಹಾಲು, ಅಕ್ಕಿ ಇಂಥ ಎಲ್ಲ ಸಾಮಾನುಗಳನ್ನ ಕೂಡ ಮನೆಗೆ ತಗೊಂಡೋಗ್ಬೇಕಾದ್ರೆ ಕೂಡ ಕೆಸರಲ್ಲಿ ಅದನ್ನ ತಗೊಂಡೋಗಿ ಅದನ್ನೇ ತಿನ್ನುವಂಥ ಪರಿಸ್ಥಿತಿ ಇತ್ತು. ಸೊ ಮೊದಲನೇದಾಗಿ ನಾವು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಕಮಲೇಶ್ ಅವರು, ಸದಸ್ಯರಾದಂಥ ಕಮಲೇಶ್ ಅಣ್ಣ ಹಾಗೆ ಶಾಸಕರಾದಂಥ ಅಶೋಕ್ ಕುಮಾರ್ ಸರ್ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇವೆ.
ಯಾಕಂದರೆ ಎಷ್ಟೇ ಶಾಸಕರು ಬಂದರೂ ಕೂಡ ಅದ್ರ ಬಗ್ಗೆ ಗಮನ ಹರಿಸಲಿಲ್ವೋ ಅಥವಾ ನಿರ್ಲಕ್ಷ್ಯ ಮಾಡಿದ್ರೋ ಏನೋ ಗೊತ್ತಿಲ್ಲ. ಬಟ್ ಇವರು ಅದನ್ನು ಮುತುವರ್ಜಿ ವಹಿಸಿ ಒಂದು ನಮ್ಮ ಸಮಸ್ಯೆಯನ್ನು ಮನಗಂಡು ದೊಡ್ಡವರು ಸಣ್ಣವರು ಅಂತ ಯಾರು ಭೇದ ಭಾವ ಮಾಡದೆ ನ್ಯಾಯ ಸಲ್ಲಿಸಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇವೆ. Thank you.
ರೋಡ್ ಆದ ಮೇಲೆ ಖುಷಿ ಆಗ್ತಾ ಉಂಟು ನಿಮ್ಮ ಏರಿಯಾಕ್ಕೆ?
ಹಾಂ, ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಇಷ್ಟು ವರ್ಷದಿಂದ ನಾವು ನರಕ ಬರ್ತಾ ಇದ್ವಿ. ಅದು ಎಸ್ಪೆಷಲಿ ಮಳೆಗಾಲದಲ್ಲಿ ತುಂಬ ನೀರು ತುಂಬಿಕೊಳ್ತಾ ಇತ್ತು. ಎಲ್ಲರೂ ನೀರಲ್ಲಿ ಓಡಾಡುವಂಥ ಸಮಸ್ಯೆ, ವೆಹಿಕಲ್ಗಳು ಬೀಳೋದಾಗಿರ್ಬೋದು, ಮಕ್ಕಳಿಗೆ ಸಮಸ್ಯೆ, ವೃದ್ಧರು, ಈ ಥರ ತುಂಬ ಸಮಸ್ಯೆಗಳನ್ನ ನಾವು ನೋಡಿದ್ದೇವೆ. ಸೊ ಇದು ಪರಿಹಾರ ಆದದ್ದು ಎಲ್ರಿಗೂ ಖುಷಿಯಾಗಿದೆ. Thank you.
ನನ್ನ ಹೆಸರು ಶಶಿಪ್ರಭಾ ಎ ಶೆಟ್ಟಿ ಅಂತೇಳಿ. ನಾನು ಇಲ್ಲಿ ಬಾವ ಕಾಡಬಾಗಿಲು ಬಾವ ರಸ್ತೆಯ ಬಾವ ಎಂಬ ಮನೆಯಲ್ಲಿ ವಾಸವಾಗಿರುವವಳು. ಇದು ತುಂಬ ಒಂದು 30-40 ವರ್ಷದಿಂದ ಈ ರೋಡಿನ ಬೇಡಿಕೆಗಳಿತ್ತು. ಅದನ್ನು ಮೊದಲೇ ಬಂದ MLAಗಳು ಬರ್ತಾಯಿದ್ರು, ಬಂದು ಹೋಗ್ತಾಯಿದ್ರು. ಅಂದರೆ ಅವರಿಗೆ ಅದಕ್ಕೆ ಬೇಕಾಗುವಂಥ ಜನರ ಒಂದು ಏನು ಹೇಳ್ತಾರೆ, ಒಂದು ಅವರಿಗೆ ಮನವರಿಕೆ ಮಾಡಲಿಕ್ಕೆ ಅವರಿಗೆ ಯಾರು ಇರಲಿಲ್ಲ, ಇದ್ದರು, ಆದರೂ ಅವ್ರು ಮಾಡಿದ್ದನ್ನು ಯಾರು ಕೂಡ ಕೇಳ್ತಾ ಇರಲಿಲ್ಲ ಅಷ್ಟೇ. ಆದರೆ ಈಗ ಮಾನ್ಯ ಶಾಸಕರು ಬಂದು, ಅಶೋಕ್ ಕುಮಾರ್ ರೈಯವರು ಬಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ. ತುಂಬ ಸಂತೋಷ ಆಗಿದೆ. ಮತ್ತು ಕಮಲೇಶ್ ಗ್ರಾಮ ಪಂಚಾಯತ್ ಸದಸ್ಯರು, ಇವರು ಕೂಡ ತುಂಬ ಇದಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅವರಿಂದ ಎಷ್ಟು ಸಾಧ್ಯ ಉಂಟು ಅಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಈ ರೋಡಿನಲ್ಲಿ ಯಾರಿಗೂ ಒಂದು ತೊಂದರೆ ಆಗದಾಗೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಬೇಡಿಕೆ. ಹಾಗೆ ಎಲ್ಲ ಇಲ್ಲಿ ಸೇರಿದ MLA ಅವರಿಗೂ, ಅಧಿಕಾರಿಗಳಿಗೂ, ಹಾಗೆ ತಾಲೂಕು ಪಂಚಾಯತ್ ಸದಸ್ಯರಿಗೂ, ಮತ್ತು ನನ್ನ ಒಂದು ಆತ್ಮೀಯರ ಅಂದರೆ ನನ್ನ ಮಗಳೇ ಅವಳು ಅರುಣ ಡಿ ರೈ ಅಂತೇಳಿ ಲಾ ವಕೀಲರು, ಅವರು ಕೂಡ ತುಂಬ ಇದರ ಬಗ್ಗೆ MLA ಅವರಿಗೆ ತುಂಬ ಫೋರ್ಸ್ ಮಾಡಿದ್ದಾರೆ. ಹಾಗೆ ಅವಳಿಗೂ ಕೂಡ ನಮ್ಮ ಈ ಎಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎನ್ನ ಬುದ್ಧರು ರಾಮಕೃಷ್ಣ SD ಬಂಡದು. ಯಾನ್ ಸರ್ವೇದ ಒಳಗುತ್ತ ಇಲ್ಲದೆ ಯಾನ್ ಸಾಧಾರಣ ಎಂಕೆ ಎನ್ನತ್ತೆ ಪ್ರಾಯ 50 ವರ್ಷ. ಎನ್ನ ಬಾಲ್ಯದಿಂಚಿ ಈ ಜಾಗ ತೂವೊಂದುಲ್ಲೆ. ಈ ಮುಲ್ಪದ ನಿವಾಸಿಲ್ನಕ್ಲೆಗ್ ಪಾಯ ಬರಿಯರ ಭಾರಿ ಬಂಗ ಬರೋದು ಇತ್ತೇರು. ಸಾಧಾರಣ 50 ವರ್ಷದಿಂಚಿಗೆ ಐನತ್ತೆ ಒಂಜಿ ಇತ್ತದ MLA ಬತ್ತದು ದೇವರ್ಲೆಗೆ ಬತ್ತದು ಸಮಸ್ಯೆನ ನಿವಾರಣೆ ಮಾಡ್ತಾರೆ. ಇತ್ತು ಪಾತ್ರ ದಿನ ಎರಡು ಪಾತ್ರ ಅಂತ.
ಅಬೂಬಕ್ಕರ್ ಎನ್ನ ಪುದರ್ ಅಲೇಕಿ. ಒಂದು ಸುಮಾರು ವರ್ಷದ ವಿವಾದತ್ತಿನ ಒಂಜಿ ಸಾದಿಯಾದಿತ್ತುಂಡು. ನಿನ್ನೆ ಎಂಕ್ಲೆಗ್ ಮಾನ್ಯ ಶಾಸಕರಾಯಿರ ಅಶೋಕ್ ಕುಮಾರ್ ರೈವರು ಆರ್ನ ಅವಧಿನ ನಿನ್ನ ಎಂಕ್ಲೆಗ್ ಪೂಪಣ ಬರ್ಪುನಂಚನೆ ವ್ಯವಸ್ಥೆ ಮಲ್ತೀರಿ. ಆರೆಗ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗ್ಲ ಸದಸ್ಯರಿಗ್ಲ ಈ ಊರುಡು ಕೆಲವು ಸಹಕಾರ ಮಲ್ತನಗುಳ್ಳೀರು, ನಿರಕರಟೆ ಮಲ್ತನಗುಳ್ಳೀರು, ಮಾತೆರೆಗ್ಲ ಎನ್ನ ತುಂಬು ಹೃದಯದ ಅಭಿನಂದನೆಗಳು.
ಸರ್, ಸರ್ವೆ ಗ್ರಾಮದ ಕಾಡಬಾಗಿಲು ರಸ್ತೆ 50 ವರ್ಷದಿಂದ ವಿವಾದದಲ್ಲಿತ್ತು. ನಿಮ್ಮ ಈ ಸಹಕಾರದಿಂದ, ನಿಮ್ಮ ಮುತುವರ್ಜಿಯಿಂದ ಅದು ಇತ್ಯರ್ಥ ಆಗಿದೆ, ಕಾಂಕ್ರೀಟ್ ಆಗಿದೆ. ಇದಲ್ಲದೆ ಬೇರೆ ರಸ್ತೆಗಳು ಕೂಡ ವಿವಾದವನ್ನು ಇತ್ಯರ್ಥ ಮಾಡಿದ್ದೇವೆ. ರಸ್ತೆ ವಿವಾದವನ್ನು ಇತ್ಯರ್ಥ ಮಾಡುವ ಮುತುವರ್ಜಿ ನಿಮ್ಮ ಈ ಹಿಂದಿನ ಶಾಸಕರಿಗೆ ಯಾರೂ ಇರಲಿಲ್ಲ, ನಿಮಗೆ ಯಾಕೆ ಬಂತು?
ನೋಡಿ, ಪುತ್ತೂರು ವಿಧಾನಸಭಾ ಕ್ಷೇತ್ರದ ಒಂದಷ್ಟು ಕಡೆ ರಸ್ತೆಗಳ ತೊಂದರೆ ಇತ್ತು. ಕೆಲವು ಕಡೆ ಅಲ್ಲಿ 30, 40, 50 ಮನೆಗಳಿರ್ತವೆ. ರಸ್ತೆಗೆ ಹೋಗಲಿಕ್ಕೆ ಅಲ್ಲಿ ತೊಂದರೆ ಆಗ್ತದೆ, ಆ ಮನೆಯವರಿಗೆ ಹೋಗಲಿಕ್ಕೆ ತೊಂದರೆ ಆಗ್ತದೆ. ಈ ಥರ ನಮಗೆ ಜನರು ಅವರ ತೊಂದರೆಯನ್ನು ಹೇಳ್ಕೊಳ್ತಾ ಇದ್ದರು. ನಮ್ಮ ಸರ್ವೇದ್ದು ರಸ್ತೆ ಸುಮಾರು 40 ವರ್ಷದಿಂದ ಒಂದು 4-5 ಮನೆಯವರು ಅದನ್ನು ತಡೆಯೊಡ್ಡಿ ಅವರಿಗೆ ಯಾರಿಗೂ ಸುಮಾರು 40 ಮನೆಯವರು ಹಿಂದುಗಡೆಯಿಂದ ಮನೆಯಲ್ಲಿ ಏನಾದರೂ ಸಾವು ಆದರೂ ಕೂಡ ಹೊತ್ತುಕೊಂಡು ಬರುವಂಥ ಪರಿಸ್ಥಿತಿಯಲ್ಲಿ ಇದ್ದರು. ನಾನು ಚುನಾವಣಾ ಸಮಯದಲ್ಲಿ ಅವರೆಲ್ಲ ನನ್ನ ವಿನಂತಿ ಮಾಡಿಕೊಂಡಿದ್ದರು, ನಮಗೆ ಆ ರಸ್ತೆಯನ್ನು ನೀವು ಮಾಡಿಕೊಡಬೇಕು. ನಾನು ಕೂಡಲೇ ಅದಕ್ಕೆ ಅನುದಾನವನ್ನು ಇಟ್ಟು ಆ ರಸ್ತೆಯನ್ನು ಮಾಡಲಿಕ್ಕೆ ಸುಮಾರು 1 ವರ್ಷದಿಂದ ಪ್ರಯತ್ನವನ್ನು ಮಾಡಿಕೊಂಡು ಬಂದೆ. ಆ ಮನೆಯವರನ್ನೆಲ್ಲ ಕರೆದು ಅವರ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದೆ. ಆದರೆ ಅವರು ಅದಕ್ಕೆ ಯಾವುದಕ್ಕೂ ಒಪ್ಪಲಿಲ್ಲ. ಅವರಿಗೆ ಗಂಗಾ ಕಲ್ಯಾಣದಲ್ಲಿ 7 ಲಕ್ಷ ರೂಪಾಯಿ ಕೊಡ್ತೀನಿ, ನೀವು ಬೋರ್ವೆಲ್ ಹಾಕಿ ನಿಮ್ಮ ಜಾಗವನ್ನು ಕೃಷಿ ಮಾಡಿ. ಆದರೆ ಏನಿದೆ ಸರ್ಕಾರ ಇವಾಗಲೇ AC, ತಹಸೀಲ್ದಾರರು, DC, court ಎಲ್ಲ ಆದೇಶ ಮಾಡಿದೆ. ಆದೇಶ ಮಾಡಿರುವಂಥ ರಸ್ತೆಯನ್ನು ನೀವು ಬಿಟ್ಟುಕೊಡಬೇಕಂತ ವಿನಂತಿ ಮಾಡಿಕೊಂಡಿದ್ದೀವಿ. ಆದರೆ ಅವರು ಅದಕ್ಕೆ ಒಪ್ಪಿಕೊಂಡಿಲ್ಲ. ಅದಕ್ಕಾಗಿ ನಾವು ಕಾನೂನಿನಲ್ಲಿ ಯಾವ ರೀತಿ ವಿಚಾರಗಳಿದೆ ಆ ಮುಖಾಂತರ ಕಾರ್ಯಾಚರಣೆಯನ್ನು ಮಾಡುವ ಮುಖಾಂತರ ಆ ಸರ್ವೆಯ ಆ ರಸ್ತೆಯನ್ನು ನಿರ್ಮಾಣ ಮಾಡಿದ್ವಿ. ಇವತ್ತು ಸುಮಾರು 100 ಮನೆಯವರು ಇಲ್ಲಿ ಬಂದಿದ್ದರು. ಒಬ್ಬರು ಇಬ್ಬರು ತಡೆ ಒಡ್ಡಿದರೆ ಆ ಭಾಗದ ಆ ಗ್ರಾಮದ ಜನರಿಗೆ ಸಹಕಾರ ಆಗ್ತಾಯಿದ್ರೆ ನಾವು ಖಂಡಿತ ಕಾನೂನು ಮುಖಾಂತರ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಸರ್ವೆಯ ರಸ್ತೆಯನ್ನು ಪೂರ್ಣಗೊಳಿಸಿದ್ವಿ. ಪ್ರಸ್ತುತ ಇರುವಂಥ ರಸ್ತೆಯನ್ನು ತಡೆ ಮಾಡೋದ್ರಲ್ಲಿ ಏನೋ ಅದು ಆಗುವುದಿಲ್ಲ. ಕಾನೂನಾತ್ಮಕವಾಗಿ ಯಾವ ರೀತಿ ರಸ್ತೆಯನ್ನು ಮಾಡಬೇಕಾ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇದನ್ನು ಯಾಕೆ ಮಾಡಬೇಕು ಅಂತ ನೀವು ಕೇಳ್ತಾ ಇದ್ದೀರ ಅಂತ ಹೇಳಿದ್ರೆ, ಇದು ಮಾಡಬೇಕಿದೆ. ರಸ್ತೆ ಅವನ ಹಕ್ಕು. ಕುಡಿಯೋ ನೀರು, ರಸ್ತೆ, ಮನೆ, ನಿವೇಶನ ಎಲ್ಲ ನಮ್ಮ ಈ ಜನರ ಸಾಮಾನ್ಯ ಹಕ್ಕು. ಅದನ್ನು ಕೊಡುವಂಥ ಕೆಲಸಗಳು ಮಾಡಬೇಕು. ಯಾರೋ ಒಬ್ಬರು ತಡೆ ಆಗಿದ್ದಾರೆ, ಅದಕ್ಕೆ ಏನೋ 25 ಕೇಸುಗಳನ್ನು ಹಾಕ್ಬಿಟ್ಟು ಇನ್ನೂ 100 ವರ್ಷ ಅದನ್ನು ಮುಂದೆ ತಗೊಂಡು ಹೋಗ್ಬೋದು. ಯಾರು ತಡೆ ಒಡ್ತಾರೆ ಅವರಿಗೆ ಸರಿಯಾದ ರಸ್ತೆಗಳಿರ್ತದೆ, ಮುಂದೆ ಯಾರಿಗೂ ರಸ್ತೆ ಹೋಗಬಾರ್ದು ಅಂತ ಅವರ ಕಲ್ಪನೆ. ಅದಕ್ಕೆ ಖಂಡಿತ ಅವಕಾಶಗಳಿಲ್ಲ. ಕಾನೂನು ಪ್ರಕಾರ ಯಾವ ಯಾವ ಯಾರಿಗೆ ಸಾರ್ವಜನಿಕರಿಗೆ ನ್ಯಾಯ ಸಿಗಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಅಷ್ಟೊಂದು ಜನರಿಗೆ ಸಮಾಧಾನ ಆಗಿದೆ, ಸಂತೋಷ ಆಗಿದೆ ಅಂತ ಹೇಳಿದ್ರೆ ಅದು ನನಗೂ ಕೂಡ ಸಂತೋಷದ ವಿಚಾರ. ಕಾನೂನು ಪ್ರಕಾರ ಯಾವ ರೀತಿ ಕ್ರಮಗಳನ್ನು ಕೈಗೊಂಡು ರಸ್ತೆಯನ್ನು ಬಿಡಿಸುವಂಥ ಕೆಲಸವನ್ನು ಮಾಡ್ತೇವೆ, ಆ ಮುಖಾಂತರ ಮಾಡ್ತೇವೆ ಹೊರತು ಯಾವುದೇ ಒತ್ತಡ ಮುಖಾಂತರ ಅಲ್ಲ. ಪುತ್ತೂರಿನ ಅಭಿವೃದ್ಧಿಗೆ ರಸ್ತೆ ಕೂಡ ಪೂರಕ, ಅದಕ್ಕೆ ಬೇಕಾಗುವಂಥ ಕೆಲಸವನ್ನು ಮಾಡ್ತೇವೆ.
ತುಂಬ ರಸ್ತೆಯ ಬೇಡಿಕೆಗಳು, ಇನ್ನಷ್ಟು ವಿಚಾರಗಳು ನನ್ನ ಗಮನಕ್ಕೆ ಬಂದಿದೆ. ಆದರೆ ಕಾನೂನು ಪ್ರಕಾರ ಯಾವ ರೀತಿ ಅದನ್ನು ಸ್ಟಡಿ ಮಾಡಿ, ಕೆಲವರು ಅನಾವಶ್ಯಕವಾಗಿ ತನ್ನ ಹಣದ ವ್ಯವಸ್ಥೆ, ತನ್ನ ಇನ್ಫ್ಲುಯೆನ್ಸು ಇದನ್ನೆಲ್ಲ ಬಳಸಿಕೊಂಡು ರಸ್ತೆ ತಡೆ ಮಾಡೋದನ್ನು ನಾವು ಯಾವತ್ತೂ ಒಪ್ಪುವುದಿಲ್ಲ. ಅವರ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಸಾರ್ವಜನಿಕರಿಗೆ ನ್ಯಾಯ ಸಿಗುವಂಥ ಕೆಲಸವನ್ನು ಅವರು ಕೂಡ ಸಹಭಾಗಿತ್ವದಲ್ಲಿ ಸೇರಿಕೊಳ್ಬೇಕು. ಅದರಿಂದ ಮಾತ್ರ ನಮ್ಮ ಈ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇನ್ನೂ ತುಂಬ ಇಂಥ ಬೇಡಿಕೆಗಳು ಬಂದಿದೆ. ಅವರನ್ನು ಕೂಡ ಮನವೊಲಿಸಿ ಅದನ್ನು ಮಾಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ನಾವು ಮಾಡ್ತೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನಾಗರಿಕರೇ, ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ನಗರಸಭೆಯಿಂದ ನಿಯೋಜಿಸಿದ ವಾಹನಗಳಿಗೆ ಹಸಿ, ಒಣ ಮತ್ತು ಅಪಾಯಕಾರಿ ಕಸವಾಗಿ ವಿಂಗಡಿಸಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕದೆ ಕಸದ ಬುಟ್ಟಿಯ ಮುಖಾಂತರವೇ ಪ್ರತ್ಯೇಕವಾಗಿ ನೀಡಿ ಸಹಕರಿಸುವುದು. ನಗರದ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಸ್ಥಳದ ಮುಂಭಾಗದಲ್ಲಿ ಹಸಿರು ಬಣ್ಣದ ಬಿನ್ ಹಾಗೂ ನೀಲಿ ಬಣ್ಣದ ಬಿನ್ಗಳನ್ನು ಕಡ್ಡಾಯವಾಗಿ ಮತ್ತು ತಮ್ಮ ಉದ್ದಿಮೆಯಲ್ಲೇ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮತ್ತು ಮಾರಾಟ ಮಾಡುವುದಿಲ್ಲ ಎಂಬ ನಾಮಫಲಕವನ್ನು ಅಳವಡಿಸಿ ಪುತ್ತೂರು ನಗರವನ್ನ ಸ್ವಚ್ಛ ಮತ್ತು ಸುಂದರ ನಗರವನ್ನಾಗಿಸಲು ಎಲ್ಲರೂ ಪ್ರಯತ್ನಿಸೋಣ.